ಯಾಕೆ ಫೈಟ್ ಜಾಸ್ತಿ ಆಗ್ತದೆ? ನೀವು ಕೂಡ ಥಿಯೇಟರ್ ಅಲ್ಲಿ ಫೈಟ್ ಮಾಡೋಕೆ ರೆಡಿ ಆಗಿದ್ದೀರಾ? ಎರಡು ಸಿನಿಮಾಗಳಿದೆ, ನಿಮ್ಮ ಸಿನಿಮಾ.
ಇಲ್ಲ, ಅದು ಒಳ್ಳೆ ದಿನ ಮತ್ತು ಪ್ರೇಕ್ಷಕರನ್ನ ವಾಪಸ್ ಚಿತ್ರಮಂದಿರಕ್ಕೆ ಬರೋಂತ ಒಂದು ಪ್ರಯತ್ನ. ಮತ್ತು ಎಲ್ಲಾ ಸಿನಿಮಾಗಳು, ಕನ್ನಡ ಸಿನಿಮಾಗಳು ಪ್ರೋತ್ಸಾಹಿಸಬೇಕು. ನೋಡ್ತಾರೆ ಕನ್ನಡಿಗರು. ಒಳ್ಳೆ ಸಿನಿಮಾ ಬಂತಂದು ನೋಡೇ ನೋಡ್ತಾರೆ. ಅದು ಯಾವುದೇ ಭಾಷೆ ಇರ್ಬೋದು, ವಿಶೇಷವಾಗಿ ಕನ್ನಡ ಸಿನಿಮಾಗೆ ಒಳ್ಳೆ ಸಿನಿಮಾಗಳು ಯಾವತ್ತೂ ಕೈ ಬಿಟ್ಟಿಲ್ಲ. ನೀವು ಒಂದು ಒಳ್ಳೆ ಸಿನಿಮಾ ನೋಡ್ಲಿಲ್ಲ ಅನ್ನೋ ಉದಾಹರಣೆ ನೋಡೇ ನೋಡ್ತಾರೆ, ಅದಕ್ಕೆ ಸಪೋರ್ಟ್ ಮಾಡ್ತಾರೆ. ಮತ್ತು ಅವತ್ತಿನ ದಿನ ರಜಾ ಇದೆ ಮತ್ತು ಒಳ್ಳೆ ದಿನ, ಮತ್ತೆ ಪ್ರೇಕ್ಷಕರನ್ನ ಒಂದು ಚಿತ್ರಮಂದಿರಕ್ಕೆ ತರುವಂತ ಒಂದು ಪ್ರಯತ್ನ. ಆ ಕಾರಣದಿಂದ ಆಮೇಲೆ ಹೊಸ ಪ್ರತಿಭೆಗಳು, ಅವರಿಗೆ ಪ್ರೇಕ್ಷಕರು ಸಪೋರ್ಟ್ ಮಾಡಬೇಕು, ಬೆಂಬಲ ಕೊಡಬೇಕು. ರಜಾ ಇದ್ರೆ ಬರ್ತಾರೆ ಜನ. ಆಗಸ್ಟ್ 15 ಮತ್ತು ವರಮಹಾಲಕ್ಷ್ಮಿ ಇದೆ, ಮತ್ತು ಭಾನುವಾರ ಇದೆ, ಮತ್ತು ದೊಡ್ಡ ಒಂದು ರಕ್ಷಾಬಂಧನ ಇದೆ. ಸೊ ಹಲವಾರು ರಜೆಗಳಿರೋದ್ರಿಂದ ಮತ್ತೆ ಪ್ರೇಕ್ಷಕರು ಮತ್ತೆ ಚಿತ್ರಮಂದಿರಕ್ಕೆ ಬಂದ್ರೆ ಇನ್ನೂ ಹೆಚ್ಚು ಜನ ಮತ್ತೆ ಬೇರೆ ಸಿನಿಮಾಗಳಿಗೂ ಬರ್ತಾರೆ ಅನ್ನೋ ಒಂದು ಪ್ರಯತ್ನ ಅಷ್ಟೇ. ನಮ್ಮ ಸಿನಿಮಾಗೆ ಬೆಂಬಲ ನೀಡೇ ನೀಡ್ತಾರೆ ಅನ್ನೋ ಒಂದು ವಿಶ್ವಾಸ ಇದೆ.
ಕಾಲೇಜಸ್ ಎಲ್ಲ ಹೋಗಿದ್ರಲ್ಲ ಸರ್, ಬೇರೆ ಬೇರೆ ಕಾಲೇಜಸ್ ಎಲ್ಲ ಹೋಗಿದ್ದೀರಿ. ಸೊ ಅಲ್ಲಿಂದ ಹೇಗೆ ರೆಸ್ಪಾನ್ಸ್ ಇತ್ತು? ಮತ್ತೆ ಆಮೇಲೆ ಟಿಕೆಟ್ ಏನೋ ಸೇಲ್ ಆಯ್ತಾ? ಇಲ್ಲಿ ಬೇರೆ ಆಶ್ವಾಸನೆ ಕೊಟ್ಟಿದ್ದಾರೆ, ಇವತ್ತೇ ನೋಡ್ತೀವಿ ಅಂತ.
ಟಿಕೆಟ್
ಟಿಕೆಟ್ಸ್ ಏನಾದ್ರು ಕಾಲೇಜ್ ಹುಡುಗರು ಕೊಡುವಂಥದ್ದೆಲ್ಲ ಸ್ಟಾರ್ಟ್ ಆಯ್ತಾ?
ನಾನು ಮುಂಚೆನೂ ಅಷ್ಟೇ ಫ್ರೀಯಾಗಿ ಕೊಡೋದು ಟಿಕೆಟ್ಸ್. ನಮ್ಮ ಒಂದು ಕಷ್ಟ, ನಾವು ಪಟ್ಟ ಕಷ್ಟಕ್ಕೆ ಅವ್ರೆಲ್ಲ ನೀಡೇ ನೀಡ್ತಾರೆ, ಬೆನ್ ತಟ್ತಾರೆ.
ಅವ್ರಿಗೆ ಬೈ ಮಾಡೋದಿಲ್ಲ.
ಆದ್ರೆ ಇಡೀ ಕರ್ನಾಟಕ ಟ್ರಾವೆಲ್ ಮಾಡಿದ್ವಿ, ಮೂಡುಬಿದ್ರಿಗೆ ಹೋಗಿದ್ವಿ, ಮಂಗಳೂರು ಆ ಕಡೆ ಎಲ್ಲ ಕರಾವಳಿ ಬೆಲ್ಟು, ಮತ್ತು ಹುಬ್ಳಿ, ಶಿವಮೊಗ್ಗ ಮತ್ತು ಮೈಸೂರು, ಮಂಡ್ಯ, ಹಲವಾರು ಜಾಗಕ್ಕೆ ಹೋದಾಗ ಇಬ್ಬರು ಆಗ್ಲೇ ಪರಿಚಿತರಾಗಿದ್ದಾರೆ. ಆ ಮುಖ ಒಂದು ಪರಿಚಯ ಆಗಿದೆ ವಿದ್ಯಾರ್ಥಿಗಳಿಗೆ. ಯಾಕಂದ್ರೆ ವೇದಿಕೆಯಲ್ಲಿ ಬಂದಾಗ ಎಲ್ಲರೂ ಚಪ್ಪಾಳೆ ತಟ್ಟೋದು, ವಿಸಿಲ್ ಹೊಡೆಯೋದು ನೋಡಿದ್ರೆ ಪರಿಚಿತರಂತೂ ಆಗಿದ್ದಾರೆ ಮತ್ತು ಬೆಂಬಲ ನೀಡ್ತಾ ಇದ್ದಾರೆ. ಮತ್ತು ಎಲ್ಲಾ ಒಂದು ಏನಂತಾರೆ ಜಿಲ್ಲೆ ಪತ್ರಿಕೆಗಳಲ್ಲಿ ನಾನು ಬೇಕಾದ್ರೆ ತೋರಿಸ್ತೀನಿ, ಮುಖಪುಟದಲ್ಲಿ ಒಂದು ಸಪೋರ್ಟ್ ಮಾಡಿ ಲೇಖನಗಳು ಬರೆದು ಆ ತರ ಒಂದು ಬೆಂಬಲ ಇದೆ. ಪತ್ರಕರ್ತರು, ನಾವು ಮಿತ್ರರು, ಸ್ನೇಹಿತರು ಒಂದು ಆ ತರ ಬೆಂಬಲ ನೀಡ್ತಾ ಇದ್ದಾಗ ನಾವು ಅಷ್ಟೇ ಆ ಒಂದು ಪ್ರಯತ್ನ ಮಾಡ್ಬೇಕು, ಇವು ಮಾರ್ಕೆಟಿಂಗ್ ಮಾಡ್ಬೇಕು, ಪಿಕ್ಚರ್ ರಿಲೀಸ್ ಮಾಡ್ಬೇಕು, ಒಳ್ಳೆ ಸಿನಿಮಾ ಮಾಡ್ಬೇಕು, ಆ ತರ ಒಂದು ಪ್ರೀತಿ ನೀಡ್ತಾರೆ ಇಡೀ ಇಡೀ ಕರ್ನಾಟಕದಲ್ಲಿ. ಇನ್ಫ್ಯಾಕ್ಟ್ ಶಿವಮೊಗ್ಗದಲ್ಲಿ ಇದೇ ತರ ಯಾವತ್ತೂ ಪ್ರೆಸ್ ಕಾನ್ಫರೆನ್ಸ್ ಜನ ಸೇರಿಲ್ಲ ಶಿವಮೊಗ್ಗ. ಮಂಡ್ಯದಲ್ಲಿ ಇಡೀ ಪತ್ರಿಕಾ ಸಂಘದ ಒಂದು ಹಾಲು ತುಂಬಿ ತುಳುಕ್ತಾ ಇದೆ. ಅದು ಒಂದು ದಾಖಲೆ ಅಂತ ಹೇಳಿದ್ರು ಅಲ್ಲಿನ ಪತ್ರಕರ್ತರು. ಯಾಕಂದ್ರೆ ಅಷ್ಟೊಂದು ಜನ ಪತ್ರಕರ್ತರು ಬಂದು ಬೆಂಬಲ ನೀಡ್ತಾ ಇದ್ರು ಮತ್ತು ವಿದ್ಯಾರ್ಥಿಗಳು ಬೆಂಬಲ ನೀಡ್ತಾ ಇದ್ರು. ಮಂಡ್ಯದಲ್ಲಿ ಎಲ್ಲ ಕುಣಿದಿದ್ದು, ವೇದಿಕೆಯಲ್ಲಿ ಬಂದು ಟೈಮ್ ಬರುತ್ತೆ, ದೊಡ್ಡ ವೈರಲ್ ಆಗಿದೆ. ಒಂದು 100 ಮಿಲಿಯನ್ಗೂ ಜಾಸ್ತಿ ವ್ಯೂಸ್ ಆಗಿದೆ. ಮತ್ತು ಇವಾಗ ಗೂಳಿ ಉತ್ಸವ ಮೂರನೇ ಸ್ಥಾನದಲ್ಲಿದೆ ಇಡೀ ಭಾರತದಲ್ಲಿ. ಇವತ್ತು ಅಫ್ಕೋರ್ಸ್ 10 11 ಇದೆ, ಮೂರನೇ ಸ್ಥಾನಕ್ಕೆ ಬಂದಿತ್ತು ರಿಲೀಸ್ ಮಾಡಿದಾಗ ಮತ್ತು ಒಂದು ವಾರ. ಸೊ ಈ ತರ ಒಂದು ಸಾಂಗ್ಸ್ ಹಿಟ್ ಆದಾಗ that is ಒಂದು ಟಿಕೆಟ್ ಟು ಪ್ರೇಕ್ಷಕರ ಒಂದು ಟಿಕೆಟ್, ಅದು ಒಂದು ಪಿಕ್ಚರ್ ಬರೋದಕ್ಕೆ. ಎರಡು ಸಾಂಗ್ ಹಿಟ್ ಆಗಿದೆ. ಇನ್ನು 4 ಸಾಂಗ್ ಇದಕ್ಕಿಂತ ಅದ್ಭುತವಾಗಿದೆ, ಅದನ್ನು ರಿಲೀಸ್ ಮಾಡ್ತೀವಿ. ಅಫ್ಕೋರ್ಸ್ ನಾವು ಮೋಸ್ಟ್ಲಿ ಯೂಟ್ಯೂಬ್ ಅಲ್ಲಿ ರಿಲೀಸ್ ಮಾಡಿ, ಒಂದು ಟ್ರೈಲರ್ ರಿಲೀಸ್ ಮಾಡಿ ಪಿಕ್ಚರ್ ರಿಲೀಸ್ ಮಾಡ್ತೀವಿ. ಸೊ ಅದ್ಭುತವಾದ ಹಾಡುಗಳು, ಅದ್ಭುತವಾದ ಸಿಂಗರ್ಸ್ ಹಾಡಿದ್ದಾರೆ ಇನ್ನು 4 ಹಾಡು.
ಇನ್ನೇನಾದ್ರು ಫರ್ದರ್ ಆಕ್ಟಿವಿಟೀಸ್?
ಆಕ್ಟಿವಿಟೀಸ್ ಇದೆ. ಆದ್ರೆ ನಿಮಗೆ ಪಾಪ ಈ ತರ ಕಾಲೇಜಿಗೆ ಕರೆಸಿ ತೊಂದರೆ ಕೊಡಕ್ಕೆ ಇಷ್ಟ ಇಲ್ಲ. ನಿಮ್ಗೆ ಇಷ್ಟ ಆಯ್ತು ಅನ್ಸುತ್ತೆ ಇದು. ಕಾಲೇಜಿಗೆ ಬಂದು ವಿದ್ಯಾರ್ಥಿಗಳು ನೋಡಿ ಹಳೆ ನೆನಪುಗಳಾಗಿರುತ್ತೆ. ಮತ್ತು ಮುಂದಿನ ಏನೇ ಆಕ್ಟಿವಿಟೀಸ್ ಇದ್ರು ಅನುಕೂಲವಾಗಿ ತುಂಬಾ ನೀಟಾಗಿ ಮಾಡಿ.
ಹಳೆ ಗರ್ಲ್ ಫ್ರೆಂಡ್ಸ್ ಇರ್ಲಿಲ್ಲ ಅಷ್ಟೇ.